ಸುಕ್ಷೇತ್ರ ಹುಲಗಿ ಕೊಪ್ಪಳ ಜಿಲ್ಲೆಯ ಕಲಾಲ ಸಮುದಾಯದ ಸೂರ್ಯನಾರಾಯಣ ದೇವಸ್ಥಾನದ 20ನೇ ವಾರ್ಷಿಕೋತ್ಸವದ ಅಂಗವಾಗಿ ಬೃಹತ್ ಕಾರ್ಯಕ್ರಮದಲ್ಲಿ ಸನ್ಮಾನಿತನಾಗಿ ಕಟಿಕ್ ಸಮುದಾಯದ ಇತಿಹಾಸ ಹಾಗೂ ದಿಕ್ಸೂಚಿಯ ಕುರಿತು ಮಾತನಾಡಿದರು. ಕಾರ್ಯಕ್ರಮದ ಯಶಸ್ಸಿನ ಜೊತೆಗೆ ನನ್ನ ವಿಷಯ ಮಂಡನೆಗೆ ದೊರೆತ ಅಭೂತಪೂರ್ವ ಪ್ರಶಂಸೆಯ ಪ್ರತಿಕ್ರಿಯೆ ಸಂತಸ ನೀಡಿತು. ಈ ಸಂದರ್ಭದಲ್ಲಿ ವಿವಿಧ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಕಲಾಲ್ ಸಮುದಾಯದ ಅಧ್ಯಕ್ಷರಾದ ಶ್ರೀ ಗೋಪಾಲ್ ರಾವ್ ಕಲಾಲ್, ಪರಮಪೂಜ್ಯ ಅಭಿನವ ಶ್ರೀಕಂಠ ಮಹಾಸ್ವಾಮಿಯವರು ಸೇರಿದಂತೆ ಹಲವಾರು ಗಣ್ಯರು, ವೇದಿಕೆಯ ಮೇಲೆ ಸಹಸ್ರಾರು ಸಂಖ್ಯೆಯ ಸಮುದಾಯದವರು ಉಪಸ್ಥಿತರಿದ್ದರು.